ದಿನವಾರು ಪ್ರತಿ ವಿದ್ಯಾರ್ಥಿವಾರು ಆಹಾರ ಧಾನ್ಯ ಮತ್ತು ಹಾಲಿನ ಪ್ರಮಾಣ, ಕ್ರಮ ಸಂಖ್ಯೆ, ವಿವರ, ಪ್ರಮಾಣ ಗ್ರಾಮ್ಗಳಲ್ಲಿ. ವೀಕ್ಷಕರಲ್ಲಿ ವಿವರ: ಅಕ್ಕಿ ಅಥವಾ ಗೋಧಿ, ಬೇಳೆ, ಎಣ್ಣೆ, ಉಪ್ಪು, ತರಕಾರಿ, ಹಾಲು ಆವರಣದಲ್ಲಿ ನೂರ ಐವತ್ತು ಮಿಲಿಲಿ ಮಿಲಿಲೀಟರ್ ಸಕ್ಕರೆ. ಆನಂತರ ಇಲ್ಲಿ ಪ್ರಮಾಣ ಗ್ರಾಮ್ಗಳಲ್ಲಿ ಅಂತ ಇದೆ. ಒಂದರಿಂದ ಐದನೇ ತರಗತಿಗೆ ಒಂದು ರೀತಿಯ ಪ್ರಮಾಣ ಇರುತ್ತೆ, ಆರರಿಂದ ಹತ್ತನೇ ತರಗತಿಗೆ ಒಂದು ಪ್ರಮಾಣ ಇರುತ್ತೆ. ಇಲ್ಲಿ ಅಕ್ಕಿ ಅಥವಾ ಗೋಧಿ ಐ ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರತಿ ವಿದ್ಯಾರ್ಥಿಗೆ ಪ್ರತಿ ದಿನಕ್ಕೆ, ಅಂದರೆ ಒಂದು ದಿನಕ್ಕೆ ಒಬ್ಬ ವಿದ್ಯಾರ್ಥಿಗೆ, ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗೆ ನೂರು ಗ್ರಾಮ್ ಅಕ್ಕಿಯನ್ನು ಖರ್ಚಾಕಬೇಕಾಗತ್ತೆ. ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಒಬ್ಬ ವಿದ್ಯಾರ್ಥಿಗೆ ಒಂದು ದಿನಕ್ಕೆ ನೂರ ಐವತ್ತು ಗ್ರಾಮ್ ಅಕ್ಕಿಯನ್ನು ಖರ್ಚಾಗಬೇಕು ಅಥವಾ ಗೋಧಿಯನ್ನು ಖರ್ಚಾಗಬೇಕು. ಪ್ರಿಯ ವೀಕ್ಷಕರು, ಇಲ್ಲಿ ಪ್ರತಿ ಶನಿವಾರ, ಅಂದರೆ ವರ್ಕಿಂಗ್ ಡೇ ಆಗಿರ್ತಕ್ಕಂಥ ಪ್ರತಿ ಶನಿವಾರ ಈ ಗೋಧಿಯನ್ನು ಖರ್ಚಾಕಬೇಕಾಗತ್ತೆ. ಆನಂತರ ಸೋಮವಾರದಿಂದ ಶುಕ್ರವಾರದವರೆಗೂ ಸಹ ಅಕ್ಕಿಯನ್ನು ಖರ್ಚಾಕಬೇಕಾಗತ್ತೆ. ಇಲ್ಲಿ ಬೇಳೆ ಒಂದರಿಂದ ಐದನೇ ತರಗತಿಗೆ ಪ್ರತಿ ವಿದ್ಯಾರ್ಥಿಗೆ ಇಪ್ಪತ್ತು ಗ್ರಾಮ್, ಆರರಿಂದ ಹತ್ತನೇ ತರಗತಿಗೆ ಮೂವತ್ತು ಗ್ರಾಮ್ ಪ್ರತಿ ವಿದ್ಯಾರ್ಥಿಗೆ ಪ್ರತಿದಿನಕ್ಕೆ. ಎಣ್ಣೆ ಅಂದರೆ ಅಡುಗೆ ಎಣ್ಣೆ ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರತಿ ವಿದ್ಯಾರ್ಥಿಗೆ ಐದು ಗ್ರಾಮ್, ಆರರಿಂದ ಹತ್ತನೇ ತರಗತಿಗೆ ಏಳು ಪಾಯಿಂಟ್ ಐದು ಗ್ರಾಮ್. ವೀಕ್ಷಕರೇ, ಇಲ್ಲಿ ಈ ಐದು ಗ್ರಾಮ್ ಅಥವಾ ಏಳು ಪಾಯಿಂಟ್ ಐದು ಗ್ರಾಮ್ ಇದನ್ನು ಬರೆಯುವುದು ಸೂಕ್ಷ್ಮತೆಯಿಂದ ನಾವು ಬರೀಬೇಕಾಗತ್ತೆ. ಇದು ಒಂದು ಕೆ ಜಿಗೆ ಸಾವಿರ ಗ್ರಾಮ್ ಆಗಿರುವುದರಿಂದ ನಾವಿಲ್ಲಿ ಏಳು ಪಾಯಿಂಟ್ ಐದು ಗ್ರಾಮ್ ಅಂತೇಳಿ ನಾವು ಮೈನಸ್ ಮಾಡಿದಾಗ ಲೆಕ್ಕ ವೇರಿಯೇಷನ್ ಆಗ್ಬೋದು. ಇದನ್ನು ಏಳು ಪಾಯಿಂಟ್ ಐದು ಗ್ರಾಮನ್ನು ನೀಟಾಗಿ ಆ ಮೂರು ಅಂಕಿಗಳು ಬರೋ ಥರ ಬರ್ಕೊಂಡು ನಾವಿಲ್ಲಿ ಕಳೀಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋ ಇದೆ, ಅಕ್ಷರ ದಾಸೋಹ ದಾಖಲೆಗೆ ಸಂಬಂಧಪಟ್ಟಂತಹ ವಿಡಿಯೋ. ಅದರಲ್ಲಿ ತುಂಬ ವಿವರವಾಗಿ ಹೇಳಲಾಗಿದೆ. ಆಸಕ್ತರು ಆ ವಿಡಿಯೋವನ್ನು ಸಹ ನೋಡ್ಕೊಂಡು ಬನ್ನಿ. ಈಗ ಉಪ್ಪು ಒಂದರಿಂದ ಐದನೇ ತರಗತಿಗೆ ಎರಡು ಗ್ರಾಮ್, ಆರರಿಂದ ಹತ್ತನೇ ತರಗತಿಗೆ ನಾಲ್ಕು ಗ್ರಾಮ್ ಖರ್ಚಾಗಬೇಕಾಗತ್ತೆ. ಇಲ್ಲಿ ತರಕಾರಿ ಪ್ರತಿ ವಿದ್ಯಾರ್ಥಿಗೆ ಒಂದರಿಂದ ಐದನೇ ತರಗತಿಗೆ ಐವತ್ತು ಗ್ರಾಮ್, ಆರರಿಂದ ಹತ್ತನೇ ತರಗತಿಗೆ ಎಪ್ಪತ್ತೈದು ಗ್ರಾಮ್ ಅಂತ ಇರುತ್ತೆ.
ಹಾಲು ಇಲ್ಲಿ ನೋಡಿ ನೂರೈವತ್ತು ಮಿಲಿ ಅಂತ ಇದೆ. ಒಬ್ಬ ವಿದ್ಯಾರ್ಥಿಗೆ ನೂರ ಐವತ್ತು ಮಿಲಿ ಲೀ ಅಂದರೆ ಮಿಲಿ ಅಂದರೆ ಮಿ ಮಿಲಿ ಲೀಟರ್ ಅಂತೇಳಿ ಮಿಲಿ ಲೀಟರ್ ಹಾಲನ್ನು ಕೊಡಬೇಕಾಗತ್ತೆ ಆ ಪ್ರಮಾಣದಲ್ಲಿ. ಅದಕ್ಕೆ ಒಂದರಿಂದ ಐದನೇ ತರಗತಿಗೆ ಹದಿನೆಂಟು ಗ್ರಾಮ್ ಅಂದರೆ ಇದು ಹಾಲಿನ ಪುಡಿಯ ಪ್ರಮಾಣ. ಹದಿನೆಂಟು ಗ್ರಾಮ್ ಅಂತೇಳಿದರೆ ಹಾಲಿನ ಪುಡಿ ಪ್ರತಿ ವಿದ್ಯಾರ್ಥಿಗೆ ಪ್ರತಿದಿನ ಹದಿನೆಂಟು ಗ್ರಾಮ್ ಹಾಲಿನ ಪುಡಿಯನ್ನು ಖರ್ಚಾಕಬೇಕು. ಇಲ್ಲಿ ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೂ ಸಹ ಅದೇ ಪ್ರಮಾಣ ಇದೆ, ಹದಿನೆಂಟು ಗ್ರಾಮ್. ಹಾಗಾದರೆ ಇಲ್ಲಿ ಒಂದರಿಂದ ಹತ್ತನೇ ತರಗತಿಗೂ ಹಾಲಿನ ಪುಡಿಯ ಪ್ರಮಾಣ ಒಂದೇ ಆಗಿರುತ್ತೆ, ಅದು ಹದಿನೆಂಟು ಗ್ರಾಮ್ ಪ್ರತಿದಿನ ಪ್ರತಿ ವಿದ್ಯಾರ್ಥಿಗೆ. ಇಲ್ಲಿ ಸಕ್ಕರೆ ಇದು ಸಹ ಒಂದರಿಂದ ಐದನೇ ತರಗತಿಗೂ ಮತ್ತು ಆರರಿಂದ ಹತ್ತನೇ ತರಗತಿಗೂ ಎರಡು ವರ್ಗಗಳಿಗೂ ಒಂದೇ ಪರಿಮಾಣ ಇದೆ, ಹತ್ತು ಗ್ರಾಮ್ ಹತ್ತು ಗ್ರಾಮ್ ಅಂತ ಹೇಳ್ಬಿಟ್ಟು ಒಂದರಿಂದ ಹತ್ತನೇ ತರಗತಿಗೂ ಒಂದೇ ಪ್ರಮಾಣ ಹತ್ತು ಗ್ರಾಮ್ ಸಕ್ಕರೆಯನ್ನು ಬಳಸಬೇಕಾಗುತ್ತೆ. ವೀಕ್ಷಕರೇ, ಇಲ್ಲಿ ಒಬ್ಬ ವಿದ್ಯಾರ್ಥಿಗೆ ಹದಿನೆಂಟು ಗ್ರಾಮ್ ಹಾಲಿನ ಪುಡಿಯನ್ನು ತಗೊಂಡು ಅದನ್ನು ನೂರೈವತ್ತು ಮಿಲಿ ಲೀಟರ್ ಹಾಲು ಆಗುವ ಹಾಗೆ ಅದಕ್ಕೆ ತಕ್ಕಂತೆ ಹತ್ತು ಗ್ರಾಮ್ ಸಕ್ಕರೆಯನ್ನು ಹಾಕಿ ಅದಕ್ಕೆ ಅನುಕೂಲವಾಗುವ ರೀತಿ ರುಚಿ ಇರೋ ಥರ ನೀರನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಹೆಚ್ಚು ನೀರು ಹಾಕಬಾರ್ದು. ಇಲ್ಲಿ ಒಟ್ಟು ನೂರೈವತ್ತು ಮಿಲಿ ಲೀಟರ್ ಹಾಲು ಚೆನ್ನಾಗಿರ್ಬೇಕಾಗುತ್ತೆ. ವೀಕ್ಷಕರೇ, ಈ ರೀತಿ ನಾವು ಆಹಾರ ಧಾನ್ಯ ಮತ್ತು ಹಾಲಿನ ಪ್ರಮಾಣವನ್ನು ಅಕ್ಷರ ದಾಸೋಹದಲ್ಲಿ ನಿರ್ವಹಣೆ ಮಾಡಬೇಕಾಗುತ್ತೆ. ಪ್ರಿಯ ವೀಕ್ಷಕರೇ, ಅಕ್ಷರ ದಾಸೋಹ ತರಕಾರಿ ಸಾದಿಲ್ವಾರು ಪಾವತಿ ಅಂತ ಇಲ್ಲೊಂದು ರಶೀದಿ ಇದೆ, ನೋಡೋಣ. ಈ ರೀತಿ ನಾವು ತರಕಾರಿ ಸಾದಿಲ್ವಾರನ್ನು ನಿರ್ವಹಣೆ ಮಾಡಬಹುದು. ಇಲ್ಲಿ ನಂಬರು, ಶಾಲೆ ಹೆಸರು, ದಿನಾಂಕ ಅಂತ ಇದೆ. ಇಲ್ಲಿ ತಾಲೂಕು, ಜಿಲ್ಲೆ ಎಲ್ಲ ಇದೆ. ಇದು ಈ ರೀತಿ ಬರ್ಕೋಬಹುದು. ಇಲ್ಲಿ ವಸ್ತುವಿನ ವಿವರ, ದರ, ಪ್ರಮಾಣ, ಒಟ್ಟು ರಕಮು. ಇಲ್ಲಿ ರಕಮು ಅಂತ ಹೇಳಿದ್ರೆ ಒಟ್ಟು ಮೊತ್ತ ಅಂತ ನಾವಿಲ್ಲಿ ಅರ್ಥೈಸ್ಕೊಳ್ಬೇಕಾಗತ್ತೆ. ಇಲ್ಲಿ ವಸ್ತುವಿನ ವಿವರ ಎಂದಾಗ ಇಲ್ಲಿ ತರಕಾರಿಗಳ ಹೆಸರೆಲ್ಲ ಇದೆ. ಇಲ್ಲಿ ಉಳ್ಳಾಗಡ್ಡಿ, ಆಲೂಗಡ್ಡಿ, ಬೀನ್ಸು, ಕ್ಯಾಬೇಜು, ಕ್ಯಾರೆಟು, ಹಸಿಮೆಣಸಿನಕಾಯಿ, ಸೊಪ್ಪು, ಒಣ ಖಾರದ ಪುಡಿ ಅಂದರೆ ಇದನ್ನ ಒಣ ಮೆಣಸಿನಕಾಯಿ ಪುಡಿ ಅಂತಲೂ ಕರಿತೀವಿ ಅಥವಾ ಖಾರದ ಪುಡಿ ಅಂತ ಕರಿತೀವಿ. ಸಾಂಬಾರ ಮಸಾಲ, ಸೌತೆಕಾಯಿ, ಬದನೆಕಾಯಿ, ಹುಣಸೆಹಣ್ಣು, ಟೊಮೆಟೊ, ಬೀಟ್ರೂಟು, ಹೂಕೋಸು, ಕರಿಬೇವು ಅಥವಾ ಕೊತ್ತಂಬರಿ ಸೊಪ್ಪು, ನುಗ್ಗೆಕಾಯಿ, ತೆಂಗಿನಕಾಯಿ, ಸಬೀನಾ ಪೌಡರ, ಬೆಲ್ಲ, ಇತರೆ ಈ ರೀತಿ ಒಂದಷ್ಟು ವಸ್ತುಗಳ ಹೆಸರನ್ನು ಇರುತ್ತೆ ವೀಕ್ಷಕರೇ. ಇಲ್ಲಿ ನೀವು ಯಾವ ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ ಅವುಗಳ ಮುಂದೆ ದರವನ್ನು ಮೆನ್ಷನ್ ಮಾಡಬೇಕು, ಆಮೇಲೆ ಪ್ರಮಾಣವನ್ನು ಮೆನ್ಷನ್ ಮಾಡಬೇಕು. ಇಲ್ಲಿ ಒಟ್ಟು ಮೊತ್ತವನ್ನು ಬರೀಬೇಕಾಗುತ್ತೆ. ಈ ರೀತಿ ನಾವು ಒಂದು ರಸೀದಿಯನ್ನು ಸಿದ್ಧಪಡಿಸಿಕೊಳ್ಳಬಹುದು. ಅಕಸ್ಮಾತ್ ಈ ಪಟ್ಟಿಯಲ್ಲಿ ಇಲ್ಲದೇ ಇರುವ ವಸ್ತುಗಳನ್ನು ನೀವು ಖರೀದಿ ಮಾಡಿದರೆ ಅಲ್ಲಿಗಳನ್ನು ಇಲ್ಲಿ ಬರೆದುಕೊಂಡು ನೀವು ಇದರ ಮುಂದೆ ಇಲ್ಲಿ ಬರೆದುಕೊಂಡು ಇಲ್ಲಿ ದರವನ್ನು ಮತ್ತು ಪ್ರಮಾಣವನ್ನು ಒಟ್ಟು ರಕಮನ್ನು ಇಲ್ಲಿ ನಿರ್ವಹಣೆ ಮಾಡ್ಬೋದು. ಈ ರಸೀದಿಯ ಕೆಳಗಡೆ ಏನಿದೆ ನೋಡೋಣ. ಇಲ್ಲಿ ಒಟ್ಟು ಅಂತ ಇದೆ.
ಇಲ್ಲಿ ಒಟ್ಟು ಸಂಖ್ಯೆಯಲ್ಲಿ ಬರೀರಿ. ಇಲ್ಲಿ ಕೆಳಗಡೆ ಅಕ್ಷರದಲ್ಲಿಯೂ ಸಹ ಬರೀಬೇಕಾಗತ್ತೆ ಒಟ್ಟು ಮೊತ್ತವನ್ನು. ಇಲ್ಲಿ ಮುಖ್ಯ ಶಿಕ್ಷಕರ ಸಹಿ ಇದೆ, ಆ ಮುಖ್ಯ ಅಡುಗೆಯವರ ಸಹಿ ಇದೆ. ಈ ರೀತಿ ನಿರ್ವಹಣೆ ಮಾಡ್ಬೋದು. ವೀಕ್ಷಕರೇ, ಇಲ್ಲಿ ಒಂದು ನಿಮಗೆ ಗೊಂದಲ ಉಂಟಾಗಬಹುದು. ಈ ತರಕಾರಿ ಸಾದಿಲ್ವಾರು ಪಾವತಿ ರಶೀದಿಯನ್ನು ಪ್ರತಿನಿತ್ಯ ಒಂದು ಬಳಸಬಹುದಾ ಅಥವಾ ವಾರಕ್ಕೊಂದು ಬಳಸ್ಬೋದಾ, ತಿಂಗಳಿಗೊಂದು ಬಳಸ್ಬೋದಾ ಅಂತೇಳಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ರಶೀದಿಯನ್ನು ದಿನವಾರು ಆದರೂ ಬಳಸಬಹುದು. ಅಂದರೆ ಪ್ರತಿದಿನ ನೀವೇನೇನು ತರಕಾರಿ ಆಗ್ಬೋದು, ಏನು ವಸ್ತುಗಳು ತರ್ತೀರೋ ಅದ್ರ ಬಗ್ಗೆನೂ ಪ್ರತಿದಿನಕ್ಕೂ ಮೇಂಟೈನ್ ಮಾಡ್ಬೋದು. ಅಥವಾ ಇದನ್ನು ಒಂದು ವಾರಕ್ಕೆ ಒಂದು ಸಾರಿ ಆದರೂ ಸಹ, ಒಂದೊಂದು ರಸೀದಿ ಆದರೂ ಸಹ ನಿರ್ವಹಣೆ ಮಾಡ್ಬೋದು. ಯಾಕಂತೇಳಿದರೆ ಒಂದಷ್ಟು ಶಾಲೆಗಳಲ್ಲಿ, ಹಳ್ಳಿ ಶಾಲೆಗಳಲ್ಲಿ ವಾರಕ್ಕೆ ಒಂದು ದಿನ, ಅಂದರೆ ಅಲ್ಲಿ ಸಂತೆ ಏನು ನಡೆಯುತ್ತೆ ಸಂತೆ, ಆ ಸಂತೆಯಲ್ಲಿ ವಾರಕ್ಕೆ ಒಂದು ದಿನ ತರಕಾರಿ ಖರೀದಿ ಮಾಡುವ ವ್ಯವಸ್ಥೆಯೂ ಇರ್ಬೋದು, ಅಥವಾ ಮೂರು ದಿನಕ್ಕೊಂದ್ಸಾರಿ ತರಕಾರಿ ಖರೀದಿ ಮಾಡುವಂತಹ ವ್ಯವಸ್ಥೆಯೂ ಇರ್ಬೋದು. ಹಾಗಾಗಿ ಆದಷ್ಟು ಈ ತಾಜಾ ತರಕಾರಿಗಳನ್ನೇ ಬಿಸಿ ಊಟಕ್ಕೆ ಬಳಸಬೇಕಾಗಿರೋದ್ರಿಂದ ಒಂದು ಎರಡು ದಿನಕ್ಕೆ ಆಗಷ್ಟು ತರಕಾರಿ ಅಥವಾ ಪ್ರತಿದಿನ ತರಕಾರಿ ಖರೀದಿ ಮಾಡಿದರೆ ಒಳ್ಳೇದನ್ನಿಸುತ್ತೆ. ಯಾಕಂದರೆ ತರಕಾರಿ ಬಾಡಿ ಹೋಗುವುದಿಲ್ಲ, ಫ್ರೆಶ್ ಆಗಿರುತ್ತೆ ಅಂತ ಹೇಳ್ತಾ ಇದನ್ನು ಪ್ರತಿದಿನ ನಿರ್ವಹಣೆ ಮಾಡಿದರೆ ಸುಲಭ ಆಗುತ್ತೆ ಮತ್ತು ಆ ಬಿಸಿ ಊಟದಕ್ಕೆ ಒಳ್ಳೆಯ ಗುಣಾತ್ಮಕತೆ ಇರುತ್ತೆ ಅಂತ ಹೇಳ್ತೀನಿ ನಾನಿಲ್ಲಿ. ಪ್ರತಿದಿನ ತರಕಾರಿಯನ್ನು ಖರೀದಿ ಮಾಡೋದ್ರಿಂದ ತಾಜಾ ತರಕಾರಿಗಳನ್ನು ಬಿಸಿ ಊಟಕ್ಕೆ ಬಳಸಿದರೆ ಉತ್ತಮವಾಗಿರುತ್ತೆ ಅಂತ ನಾನು ಸಲಹೆಯನ್ನು ನೀಡ್ತಾ ಇದ್ದೇನೆ. ಇಲ್ಲಿ ಈ ತರಕಾರಿಗಳನ್ನು ಪ್ರತಿನಿತ್ಯ ಖರೀದಿ ಮಾಡಿ ಇದನ್ನು ಪ್ರತಿನಿತ್ಯ ಒಂದು ರಸೀದಿ ನಾವು ನಿರ್ವಹಣೆ ಮಾಡ್ಬೋದು. ಕೆಲವು ಸಾರಿ ಏನಾಗುತ್ತೆ, ಈ ಒಣ ಖಾರದ ಪುಡಿ, ಈ ಸಾಂಬಾರು ಮಸಾಲ ಈ ಥರದ್ದೇನಿದೆ ಇಂಥದಕ್ಕೂ ಅಷ್ಟೇ ಇದು ರಸೀದಿಯನ್ನು ನಾವು ವಾರಕ್ಕೊಂದು ತಿಂಗಳಿಗೊಂದಾದರೂ ಬಳಸ್ಬೋದು. ಅಂದರೆ ನಾವೇನು ಖರೀದಿ ಮಾಡಿರ್ತೀವಿ ಈ ಸಾಂಬಾರ ಮಸಾಲ, ಈ ಒಣ ಖಾರದ ಪುಡಿ, ಈ ರೀತಿ ಈ ಒಣ ಖಾರದ ಪುಡಿ, ಈ ಸಾಂಬಾರ ಪುಡಿ, ಈ ಆಮೇಲೆ ಅರಿಶಿಣದ ಪುಡಿ, ಈ ಥರದ್ದೆಲ್ಲ ಏನಿದೆ, ಈ ತೆಂಗಿನಕಾಯಿ, ಈ ಥರದ್ದೆಲ್ಲ ವಾರಕ್ಕೊಂದು ಸಾರಿ ಖರೀದಿ ಮಾಡ್ಬೋದು. ಆವಾಗ ಇದು ವಾರಕ್ಕೊಂದು ಸಾರಿ ಸಹ ಒಂದೊಂದು ರಸೀದಿಯನ್ನು ಬಳಸೋದಾಗುತ್ತೆ. ಒಟ್ಟಾರೆ ನಿಮಗೆ ಯಾವುದು ಸೂಕ್ತ ಆಗುತ್ತೋ ಅಂತಹ ಅವಧಿಗಳಿಗೆ ಈ ಒಂದು ತರಕಾರಿ ಸಾದಿಲ್ವಾರು ಪಾವತಿಯನ್ನು ಸಿದ್ಧಪಡಿಸ್ಕೊಳ್ಬಹುದು. ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.